Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಇದು ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ಒಂದು ಪಕ್ಷದ ಭವಿಷ್ಯದ ಕತೆ. ಇದು ಇಂಡಿಯಾ ಮೈತ್ರಿಯ ಅಸ್ತಿತ್ವದ ಪ್ರಶ್ನೆ. ಸಂಸತ್ ಅಧಿವೇಶನ ನಡೆಯುತ್ತಿರುವಾಗ ವಿದೇಶ ಯಾತ್ರೆ, ಮಿತ್ರರನ್ನು ಕೇಳದೆ ತೆಗೆದುಕೊಳ್ಳುವ ನಿರ್ಧಾರಗಳು, ಸೋಲಿನ ಮೇಲೆ ಸೋಲು, ಇವೆಲ್ಲವೂ ಸೇರಿ ಇಂದು ಒಂದು ದೊಡ್ಡ ಪ್ರಶ್ನೆಯನ್ನೇ ಹುಟ್ಟು ಹಾಕಿವೆ. ರಾಹುಲ್ ಗಾಂಧಿ ಸಮಸ್ಯೆನಾ ಅಥವಾ ಕಾಂಗ್ರೆಸ್ಗೆ ನಾಯಕತ್ವವೇ ಸಮಸ್ಯೆನಾ? ಅದಕ್ಕಿಂತ ಮತ್ತೊಂದು ದೊಡ್ಡ ಪ್ರಶ್ನೆ, ಇನ್ನು ಕಾಂಗ್ರೆಸ್ಗೆ ಪ್ರಿಯಾಂಕಾ ಗಾಂಧಿ ಅನಿವಾರ್ಯ ಆಗ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇದೆ ಇವತ್ತಿನ ಸ್ಪೆಷಲ್ ನಲ್ಲಿ.
ಇವತ್ ನಾವು ಕೇಳಬೇಕಾದ ಪ್ರಶ್ನೆ ಒಂದೇ, ಇಂಡಿಯಾ ಮೈತ್ರಿಯೊಳಗೆ ಬಿರುಕು ಬಿಟ್ಟಿದೆಯಾ? ಆ ಬಿರುಕಿಗೆ ಕಾರಣ ರಾಹುಲ್ ಗಾಂಧಿಯೇನಾ? ಕಾಂಗ್ರೆಸ್ಗೆ ಈಗ ಪ್ರಿಯಾಂಕಾ ಗಾಂಧಿ ಅನಿವಾರ್ಯ ಆಗ್ತಾರಾ? ಒಂದು ಕಾಲದಲ್ಲಿ ಬಿಜೆಪಿಗೆ ಪರ್ಯಾಯ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಇಂಡಿಯಾ ಒಕ್ಕೂಟವೇ ಅನಿಸ್ತಿತ್ತು. ಆದ್ರೆ ಇವತ್ತು ಅದೇ ಒಕ್ಕೂಟದ ಒಳಗೆ ಅಸಮಾಧಾನ, ಅಸಹನೆ, ಅನುಮಾನ ಎಲ್ಲವೂ ಕಾಣಿಸ್ತಿದೆ. ರಾಹುಲ್ ಗಾಂಧಿಯ ವಿದೇಶ ಯಾತ್ರೆಗಳು, ಏಕಪಕ್ಷೀಯ ನಿರ್ಧಾರಗಳು, ಮಿತ್ರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದ ನಡೆ, ಇವುಗಳೇ ಇಂಡಿಯಾ ಕೂಟವನ್ನು ಕದಡುತ್ತಿದ್ದಾವ. ಇಂಡಿಯಾ ಮೈತ್ರಿ ಅನ್ನೋದು ಬಿಜೆಪಿ ವಿರುದ್ಧ ಒಗ್ಗಟ್ಟಿನ ಕನಸಾಗಿ ಹುಟ್ಟಿತ್ತು. ಆದ್ರೆ ಇಂದು ಆ ಕನಸಿನೊಳಗೆ ಅಸಮಾಧಾನದ ಬಿರುಕುಗಳು ಸ್ಪಷ್ಟವಾಗಿ ಕಾಣಿಸ್ತಿವೆ. ತೇಜಸ್ವಿ ಯಾದವ್, ಮಮತಾ ಬ್ಯಾನರ್ಜಿ, ಅಖಿಲೇಶ್ ಯಾದವ್, ಉದ್ಧವ್ ಠಾಕ್ರೆ ಇವರೆಲ್ಲರೂ ಒಂದೇ ಮಾತು ಹೇಳ್ತಿದ್ದಾರೆ, ನಿರ್ಧಾರಗಳು ಏಕಪಕ್ಷೀಯವಾಗಿವೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಈ ನಾಯಕರು ತಮ್ಮ ಅಸಮಾಧಾನವನ್ನ ನೇರವಾಗಿ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಮೂಲ ಆರೋಪ ಏನು? ರಾಹುಲ್ ಗಾಂಧಿ ನಿರ್ಧಾರ ತೆಗೆದುಕೊಳ್ಳುವಾಗ ನಮ್ಮನ್ನು ಕೇಳಲ್ಲ, ಸಂಸತ್ ಅಧಿವೇಶನ ನಡೆಯುವಾಗ ಜರ್ಮನಿಗೆ ಹಾರಿಬಿಟ್ರೆ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳೋರು ಯಾರು? ಹೀಗಾದ್ರೆ ಇಂಡಿಯಾ ಒಕ್ಕೂಟವನ್ನು ಮುಂದೆ ಸಾಗಿಸುವುದು ಕಷ್ಟವಾಗಬಹುದು ಅನ್ನೋ ಎಚ್ಚರಿಕೆ. ಈ ದೂರುಗಳನ್ನು ಖರ್ಗೆ ಸಾಹೇಬರು ನೇರವಾಗಿ ಸೋನಿಯಾ ಗಾಂಧಿ ಗಮನಕ್ಕೆ ತಂದಿದ್ದಾರೆ. ದಯವಿಟ್ಟು ರಾಹುಲ್ ಜೊತೆ ಮಾತಾಡಿ, ಮಿತ್ರರನ್ನು ಜೊತೆಗೂಡಿಸಿಕೊಂಡು ನಡೆಯಲು ಹೇಳಿ ಎಂಬ ಮನವಿಯನ್ನ ಮುಂದಿಟ್ಟಿದ್ದಾರೆ. ಅಖಿಲೇಶ್ ಯಾದವ್ ಅಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಬಿಹಾರದಲ್ಲಿ ಮಾಡಿದ ತಪ್ಪುಗಳನ್ನ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ಮಾಡಿದ್ರೆ ಜೊತೆಗೆ ಹೋಗುವುದು ಕಷ್ಟ ಎಂದು ಖರ್ಗೆ ಸಾಹೇಬರ ಮೂಲಕ ಸೋನಿಯಾ ಗಾಂಧಿ ಅವರಿಗೆ ಮನವರಿಕೆ ಮಾಡಿಕೊಡುವ ಪ್ರಯತ್ನ ಮಾಡಿದ್ದಾರೆ.
ಇದೇ ಮೊದಲ ಬಾರಿಯಲ್ಲ, ಆದ್ರೆ ಈ ಬಾರಿ ಮಾತುಗಳು ತುಂಬಾ ಗಂಭೀರವಾಗಿವೆ. ಇಷ್ಟೆಲ್ಲ ಆದ್ಮೇಲೆ ಒಗ್ಗಟ್ಟಿನ ಮೈತ್ರಿ ಹೇಗ್ ಸಾಧ್ಯ ಅನ್ನೋ ಪ್ರಶ್ನೆ ಮೂಡಿದೆ. ಬಿಹಾರದ ಸೋಲಿನ ನಂತರ ರಾಹುಲ್ ಗಾಂಧಿ ಪ್ರಾಯೋಗಿಕವಾಗಿ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಜೊತೆಗಿನ ಮೈತ್ರಿಯನ್ನು ಮಹಾನಗರ ಪಾಲಿಕೆ ಚುನಾವಣೆಗಳಲ್ಲಿ ಕಡಿದುಕೊಳ್ಳುವ ಘೋಷಣೆ ಮಾಡಿದ್ದಾರೆ. ಅಲ್ಲಿ ಏನ್ ಫಲಿತಾಂಶ ಬರುತ್ತದೆ ಅನ್ನುವುದರ ಮೇಲೆ ಶಿವಸೇನೆ ಮತ್ತು ಶರದ್ ಪವಾರ್ ಮೈತ್ರಿ ನಿರ್ಧಾರವಾಗಲಿದೆ. ಇಲ್ಲಿಯವರೆಗೆ ವಿಪಕ್ಷಗಳು ರಾಹುಲ್ ಗಾಂಧಿ ಅವರನ್ನ ಟೀಕಿಸ್ತಿದ್ವು. ಆದ್ರೆ ಈಗ ಕಾಂಗ್ರೆಸ್ನ ಮಿತ್ರರು ಕೂಡ ರಾಹುಲ್ ಗಾಂಧಿ ರಾಜಕೀಯ ಪ್ರಬುದ್ಧತೆಯನ್ನ ಪ್ರಶ್ನಿಸ್ತಿವೆ. ಹೀಗೆ ಸೋಲಿನ ಮೇಲೆ ಸೋಲುಗಳು ಬರುತ್ತಾ ಹೋದ್ರೆ, ಕಾಂಗ್ರೆಸ್ನ ಕೇಡರ್ ಕೂಡ ರಾಹುಲ್ ಗಾಂಧಿ ಮೇಲೆ ಮುನಿಸ್ಕೊಂಡ್ರೆ ಪಾರ್ಟಿಯ ಅಸ್ತಿತ್ವಕ್ಕೆ ಕಷ್ಟವಾದ್ರೂ ಆಶ್ಚರ್ಯ ಇರುವುದಿಲ್ಲ. ಬಿಹಾರ ಚುನಾವಣೆ ತೇಜಸ್ವಿ ಯಾದವರ ಪಾಲಿಗೆ ರಾಜಕೀಯವಾಗಿ ಬಹಳ ಮಹತ್ವದ್ದಾಗಿತ್ತು. ಬಿಹಾರ ಚುನಾವಣೆಗೆ ಎರಡು ತಿಂಗಳ ಮೊದಲು ತೇಜಸ್ವಿ ಯಾದವ್ ಜನಪ್ರಿಯತೆ ಪೀಕ್ನಲ್ಲಿತ್ತು. ಸರ್ಕಾರ ವಿರೋಧಿ ಅಲೆ ಸ್ಪಷ್ಟವಾಗಿತ್ತು. ಆದ್ರೆ ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆಯಲ್ಲಿ ವಿಳಂಬ ಮಾಡಿದ್ರು. ನಿಷಾದ್ ಸಮುದಾಯದ ಮುಖೇಶ್ ಸಹನಿಯನ್ನ ಏಕಪಕ್ಷೀಯವಾಗಿ ಡಿಸಿಎಂ ಅಭ್ಯರ್ಥಿ ಘೋಷಣೆ ಮಾಡಿ ಮುಸ್ಲಿಮರು ಮತ್ತು ಉಳಿದ ಹಿಂದುಳಿದ ಸಮುದಾಯಗಳು ಸಿಟ್ಟಿಗೆ ಏಳಲು ಕಾರಣರಾದ್ರು ಎಂದು ಖರ್ಗೆ ಸಾಹೇಬರ ಮೂಲಕ ಸೋನಿಯಾ ಗಾಂಧಿಗೆ ಹೇಳಿದ್ದಾರೆ. ಬಿಹಾರ ಚುನಾವಣೆಯ ಸಂದರ್ಭದಲ್ಲಿ ಎರಡು ಬಾರಿ ವಿದೇಶಕ್ಕೆ ಹೋದ ರಾಹುಲ್ ಒಂದು ಮಜಬೂತಾದ ಪ್ರಚಾರ ಅಭಿಯಾನವನ್ನು ತಮ್ಮ ಪರವಾಗಿ ನಡೆಸಲಿಲ್ಲ ಅನ್ನುವುದು ತೇಜಸ್ವಿ ಯಾದವ್ ಅವರಿಗೆ ಬೇಸರ ತರಿಸಿದೆಯಂತೆ. ಈ ಚುನಾವಣೆಗಳ ಹೀನಾಯ ಸೋಲು ಹೀಗೆಯೇ ಇರುತ್ತದೆ. ಅದೇನೋ ಹೇಳುತ್ತಾರೆ ಅಲ್ವಾ, ಗೆಲುವಿನ ನೂರಾರು ಅಪ್ಪಂತಿರು, ಸೋಲು ಮಾತ್ರ ಅನಾಥ ಎಂದು. ಅದು ಶತಪ್ರತಿಶತ ನಿಜ ನೋಡಿ. ಇವೆಲ್ಲಕ್ಕೂ ರಾಹುಲ್ ಗಾಂಧಿಯೇ ಕಾರಣ ಅನ್ನೋ ಆರೋಪ ಗಟ್ಟಿಯಾಗಿದೆ. ಲೋಕಸಭೆಯಲ್ಲಿ ಕಾಂಗ್ರೆಸ್ ಸ್ಥಾನ ಐವತ್ತೆರಡರಿಂದ ತೊಂಬತ್ತೊಂಬತ್ತಕ್ಕೆ ಏರಿದಾಗ ಕಾಂಗ್ರೆಸ್ಗೆ ನಿರೀಕ್ಷೆ ಹುಟ್ಟಿತ್ತು. ಇಂಡಿ ಮೈತ್ರಿಯಲ್ಲೂ ಸ್ವಲ್ಪ ಮಟ್ಟಿಗಿನ ಆಸೆಗಳು ಚಿಗುರಿದ್ವು. ಆದ್ರೆ ಯಾವಾಗ ಹರಿಯಾಣ, ಮಹಾರಾಷ್ಟ್ರ, ದೆಹಲಿ ಮತ್ತು ಈಗ ಬಿಹಾರದ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮುಗ್ಗರಿಸಿತೋ ಆವಾಗ ಕಾಂಗ್ರೆಸ್ ಜೊತೆಗೆ ಹೋಗೋದು ಲಾಭವಾ ಅಥವಾ ಹೊರೆನ ಅನ್ನೋ ದ್ವಂದ್ವ ಶುರುವಾಗಿದೆ. ಇದು ಬಿಹಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಮಮತಾ ಬ್ಯಾನರ್ಜಿ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ, ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ಗೆ ಅಸ್ತಿತ್ವವೇ ಇಲ್ಲ. ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಸ್ಲಿಂ ಮತ ವಿಭಜನೆ ತಡೆಯೋದು ಬಿಟ್ರೆ ಕಾಂಗ್ರೆಸ್ ಜೊತೆ ಹೋಗಲು ಕಾರಣವಿಲ್ಲ. ಇದು ಸಣ್ಣ ಅಸಮಾಧಾನ ಅಲ್ಲ, ಇದು ಮೈತ್ರಿಯ ಅಸ್ತಿತ್ವದ ಪ್ರಶ್ನೆ. ಉದ್ಧವ್ ಠಾಕ್ರೆ ಇಪ್ಪತ್ತು ವರ್ಷಗಳ ನಂತರ ರಾಜ್ ಠಾಕ್ರೆಯೊಂದಿಗೆ ಕೈಜೋಡಿಸಿದ್ದಾರೆ. ಇದು ಕಾಂಗ್ರೆಸ್ ಮೇಲೆ ವಿಶ್ವಾಸ ಇಲ್ಲ ಅನ್ನೋದರ ಸ್ಪಷ್ಟ ಸಂದೇಶ.
ಮತ್ತೊಂದು ಕಡೆ ಶರದ್ ಪವಾರ್ ಮತ್ತು ಅಜಿತ್ ಪವಾರ್ ಒಟ್ಟಿಗೆ ಬಂದ್ರೆ ಕಾಂಗ್ರೆಸ್ ಸಂಪೂರ್ಣವಾಗಿ ಸೈಡ್ ಲೈನ್ ಆಗುವ ಅಪಾಯವೂ ಇದೆ. ಇದೀಗ ಬರುವ ಅತ್ಯಂತ ಮುಖ್ಯ ಪ್ರಶ್ನೆ, ರಾಹುಲ್ ಗಾಂಧಿಗೆ ಏನು ಸಮಸ್ಯೆ? ಹಿಂದಿನ ಗಾಂಧಿ ನಾಯಕರು ಹೇಗಿದ್ರು? ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಯಾರೇ ದಿಲ್ಲಿಗೆ ಬಂದ್ರು ಐದು ನಿಮಿಷವಾದ್ರೂ ಮಾತನಾಡಿಸ್ತಿದ್ರು. ಆದ್ರೆ ರಾಹುಲ್ ಚುನಾವಣೆ ಹೊರತುಪಡಿಸಿ ಹಿರಿಯರನ್ನ ಭೇಟಿಯಾಗೋದಿಲ್ಲ. ಕೆಳಮಟ್ಟದ ಕೇಡರ್ ಸಂಪರ್ಕ ಕಡಿಮೆ. ಮತ್ತೊಂದು ದೊಡ್ಡ ಸಮಸ್ಯೆ, ಸೀನಿಯರ್ಸ್ ಮೇಲೆ ನಂಬಿಕೆ ಇಲ್ಲ. ನಿರ್ಧಾರಗಳು ಕೇವಲ ಜನರ ಕೈಯಲ್ಲಿ. ಪಾರ್ಟಿ ನಿರ್ವಹಣೆಯ ತಂಡವೇ ದುರ್ಬಲ. ಇದು ಹೊರಗಿನ ಟೀಕೆ ಮಾತ್ರ ಅಲ್ಲ, ಕಾಂಗ್ರೆಸ್ ಸಂಸದರೊಳಗೆ ಗುಸುಗುಸು ಶುರುವಾಗಿದೆ. ಸಂಸತ್ ನಡೆಯುವಾಗ ವಿದೇಶ ಯಾತ್ರೆ ಯಾಕೆ? ದೊಡ್ಡ ಸಮಾವೇಶದ ಮರುದಿನ ಜರ್ಮನಿ ಯಾಕೆ? ಟಿವಿ ಚರ್ಚೆ ಹೊರತು ಚುನಾವಣೆ ಗೆಲ್ಲುವ ತಂತ್ರ ಎಲ್ಲಿದೆ? ರಾಹುಲ್ ಗಾಂಧಿ ಬಗ್ಗೆ ಮೂರು ಪ್ರಶ್ನೆಗಳು. ಸಾಮರ್ಥ್ಯ ಇಲ್ವಾ? ಆಸಕ್ತಿ ಇಲ್ವಾ? ಪರಿಶ್ರಮದ ಸ್ವಭಾವ ಇಲ್ವಾ? ಉತ್ತರ ಸಿಗದೆ ಹೋದ್ರೆ ಶತಮಾನದ ಹಳೆಯ ಪಕ್ಷವೊಂದು ಖಾಸಗಿ ಸೇವಾ ಸಂಸ್ಥೆಯಾಗಿ ಉಳಿದ್ರೂ ಅಚ್ಚರಿಯಿಲ್ಲ ಅನ್ನೋ ಮಾತು. ರಾಹುಲ್ ಸುತ್ತ ಕೆಲವೇ ಜನ. ಸಮಸ್ಯೆ ಏನಂದ್ರೆ ನಂಬಿಕೆಯ ಕೊರತೆ. ರಾಹುಲ್ಗೆ ಸೀನಿಯರ್ಸ್ಗಳಂದ್ರೆ ವಿಪರೀತ ಅಸಡ್ಡೆ ಮತ್ತು ತಾತ್ಸಾರ. ಹೀಗಾಗಿ ಕಾಂಗ್ರೆಸ್ನ ಹಿರಿಯರು, ಸೋನಿಯಾ ಗಾಂಧಿ ಜೊತೆಗಿದ್ದವರು ಒಂದು ಮೂಲೆ ಗುಂಪು ಆಗಿದ್ದಾರೆ, ಇಲ್ಲವೇ ಪಾರ್ಟಿ ಬಿಟ್ಟು ಹೊರಗೆ ಹೋಗಿದ್ದಾರೆ. ಇಲ್ಲೇ ಕತೆ ತಿರುಗುತ್ತೆ. ಚಳಿಗಾಲದ ಅಧಿವೇಶನ ರಾಹುಲ್ ಜರ್ಮನಿಯಲ್ಲಿ ಇದ್ದಾಗ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ದು ಪ್ರಿಯಾಂಕಾ ಗಾಂಧಿ. ವಂದೇ ಮಾತರಂ, ನರೇಗಾ, ವ್ಯಂಗ್ಯ, ಸಂಯಮ ಶೈಲಿ ಪ್ರಿಯಾಂಕಾ ಸಂಸತ್ತಿನಲ್ಲಿ ಮಿಂಚಿದ್ರು. ಸ್ಪೀಕರ್ ಕರೆದ ಚಹಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಜೊತೆ ಒಟ್ಟಿಗೆ ಕುಳಿತು ಮಾತನಾಡಿದ್ದು ಕೂಡ ಒಂದು ಹೊಸ ರಾಜಕೀಯ ಸಂಕೇತ. ರಾಹುಲ್ ಆಂಗ್ರಿ ಯಂಗ್ ಮ್ಯಾನ್ ಆಗಿ ಕಾಣುವಾಗ ಪ್ರಿಯಾಂಕಾ ಕನೆಕ್ಟ್ ಆಗ್ತಿದ್ದಾರೆ. ಇದೀಗ ಪ್ರಶ್ನೆ, ರಾಹುಲ್ ಸೋಲಿನ ಮೇಲೆ ಸೋಲು ಕಂಡ್ರೆ ಕಾಂಗ್ರೆಸ್ಗೆ ಪ್ರಿಯಾಂಕಾ ಅನಿವಾರ್ಯವಾಗ್ತಾರಾ? ಇದಕ್ಕೆ ಉತ್ತರ ಕಾಲವೇ ಹೇಳ್ಬೇಕು. ಆದ್ರೆ ಒಂದಂತೂ ಸ್ಪಷ್ಟ, ಕಾಂಗ್ರೆಸ್ ಮತ್ತು ಇಂಡಿಯಾ ಕೂಟ ಇನ್ನೊಂದು ದೊಡ್ಡ ತೀರ್ಮಾನದ ಅಂಚಿನಲ್ಲಿ ನಿಂತಿವೆ.
ಇಲ್ಲಿ ಪ್ರಶ್ನೆ ರಾಹುಲ್ ಗಾಂಧಿ ಒಬ್ಬರದೇ ಅಲ್ಲ, ಪ್ರಶ್ನೆ ಕಾಂಗ್ರೆಸ್ ಬದುಕುಳಿಯುತ್ತದೆಯಾ ಅನ್ನೋದು. ಇಂಡಿಯಾ ಮೈತ್ರಿಯ ಭವಿಷ್ಯ, ಕಾಂಗ್ರೆಸ್ನ ದಿಕ್ಕು ಮತ್ತು ದೇಶದ ವಿಪಕ್ಷ ರಾಜಕೀಯ, ಇವೆಲ್ಲಕ್ಕೂ ಉತ್ತರ ಇನ್ನು ಕೆಲವೇ ಚುನಾವಣೆಯಲ್ಲಿ ಸಿಗಲಿದೆ. ನೋಡೋಣ, ಇತಿಹಾಸ ಮರುಕಳಿಸುತ್ತದೆಯಾ ಅಥವಾ ಹೊಸ ಅಧ್ಯಾಯ ಬರೆಯಲಾಗುತ್ತಾ? ಈ ಬಗ್ಗೆ ನೀವೇನಂತೀರಿ? ರಾಹುಲ್ ಮುಂದುವರಿಯಬೇಕಾ ಅಥವಾ ಪ್ರಿಯಾಂಕಾಗೆ ಅವಕಾಶ ಕೊಡಬೇಕಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.